ಇದನ್ನು ಡೇ ಕ್ರೀಮ್ ಆ್ಯಂಡ್ ನೈಟ್ ಕ್ರೀಮಾಗೂ ಯೂಸ್ ಮಾಡ್ಬೋದು, ಓಕೆನಾ? ಬೆಳಗ್ಗೆ ಆದರೂ ಅಪ್ಲೈ ಮಾಡ್ಬೋದು, ಸಂಜೆ ಆದರೂ ಅಪ್ಲೈ ಮಾಡ್ಬೋದು. ನಿನ್ನೆ ಕೇಸರಿ ತೋರಿಸಿದ್ನಲ್ಲ, ಅದು ಡೇ ಕ್ರೀಮಾಗೂ ಅಪ್ಲೈ ಮಾಡ್ಬೋದು ನೀವು ಹೊರಗಡೆ ಹೋಗುವಾಗ, ಓಕೆನಾ? ಇಲ್ಲಿ ನಾನು ಎರಡು ಥರ ಅಕ್ಕಿ ಇದು ಮಾಡಿದ್ದೀನಿ. ಒಂದು ಸೋನಾ ಮಸೂರಿ ಅನ್ಪಾಲಿಶ್ಡ್ ತೊಗೊಂಡಿದ್ದೀನಿ, ಇನ್ನೊಂದು ಬಾಸ್ಮತಿ ಅಕ್ಕಿ ತೊಗೊಂಡಿದ್ದೀನಿ. ಎರಡು ಈಕ್ವಲ್ ಕ್ವಾಂಟಿಟಿ, ಒಂದು ಒಂದು ಚಮಚ. ಅದಕ್ಕೊಂದು ಆರಿಂದ ಏಳು ಬಾದಾಮಿನ ನೆನೆ ಹಾಕ್ಕೊಂಡಿದ್ದೀನಿ, ಓಕೆನಾ? ಫಸ್ಟು ನೆನ್ ಸುಮಾರು ಒಂದು ಅರ್ಧ ಗಂಟೆ, ಮಿನಿಮಮ್ ಅರ್ಧ ಗಂಟೆ ನೆನೆಲೇಬೇಕು, ಓಕೆನಾ? ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಾಡಿ ಎಷ್ಟು ದಿನ ಬೇಕಾದರೂ ನೀವು ಡೇ ಕ್ರೀಮಾಗಿ ಯೂಸ್ ಮಾಡ್ಬೋದು. Day as well as night ಇದನ್ನು ಅಪ್ಲೈ ಮಾಡ್ಬೋದು. ಇದನ್ನು ಮಿಕ್ಸಿಗೆ ಹಾಕೊಳ್ತೀನಿ ಫ್ರೆಂಡ್ಸ್. ಒಂದು ಸಲ ತರ್ತರಿಯಾಗಿ ಇದನ್ನು ರುಬ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ನೀರು ಹಾಕಿ. ನೀವು ಎರಡು ದಿನ ಇಟ್ಕೊಳ್ತೀವಿ ಅಂತ ಅಂದರೆ, ಎರಡು ದಿನ ಮೂರು ದಿನ ಅಷ್ಟೇ ಇಟ್ಕೊಳ್ತೀವಿ ಅಂದಾಗ ನೀವು ಇದಕ್ಕೆ ಹಾಲು ಹಾಕ್ಕೊಳ್ಬೋದು, ಹಸಿ ಹಾಲು. ಇಲ್ಲಾಂದರೆ ನೀವು ನೆನೆಸಿದ ನೀರೇ ಹಾಕ್ಕೊಳ್ಳಿ ಫ್ರೆಂಡ್ಸ್. ಈಗ ಅದರದ್ದು ಕನ್ಸಿಸ್ಟೆನ್ಸಿ ತೋರಿಸ್ತೀನಿ ನೋಡಿ, ಈ ಥರ ಇರಬೇಕು. ಈಗ ಇದನ್ನು ಜಾಸ್ತಿ ನೀರು ಹಾಕಬಾರ್ದು, ಒಂದು ಚಮಚಕ್ಕಿಂತ ಕಮ್ಮಿ ಇರಬೇಕು ನಿಮ್ಮ ನೀರು. ಅಕಸ್ಮಾತ್ ನೀವು ಒಂದೊಂದು ಚಮಚ ಅಕ್ಕಿ ತೊಗೊಂಡು ಆರು ಬಾದಾಮಿ ತೊಗೊಂಡ್ರೆ ಇದೇ ಲೆಕ್ಕ. ಜಾಸ್ತಿ ನೀರು ನೀರು ಆಗಿರಬಾರ್ದು. ನಿಮ್ಮ ಏನು ಮಾಡ್ತಿದ್ದೀವೋ ನಮಗೆ ಫೈನ್ ಪಾರ್ಟ್ ಬೇಕು ನನಗೆ, ಓಕೆನಾ? ಇದನ್ನು ನಾನು ಡೇ ಕ್ರೀಮು ಮತ್ತು ನೈಟ್ ಕ್ರೀಮ್ಗೆ ಹಾಕ ಥರ ಯೂಸ್ ಮಾಡ್ಕೊಳ್ತೀನಿ. ನಿಮ್ಮ ಸ್ಕಿನ್ ಟೆಕ್ಸ್ಚರ್ ನೋಡ್ಕೊಳ್ಳಿ, ಓಕೆನಾ? ನಂದು ನಾರ್ಮಲ್ಲು, ನಂದು ಡ್ರೈನೂ ಅಲ್ಲ, ಆಯಿಲಿನೂ ಅಲ್ಲ, ಸೆನ್ಸಿಟಿವೂ ಅಲ್ಲ. ಸೊ ಹೀಗಿದೆ ನೋಡಿ. ಇದಕ್ಕೆ ನಾನು ಅಲೋವೆರಾ ಜೆಲ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಎರಡು ರೀತಿ ತೋರಿಸ್ತಾ ಇದ್ದೀನಿ ನಿಮಗೆ ಕ್ರೀಮು. ಇದನ್ನು ನೀವು ಡೇ ನೈಟ್ ಹಾಕ್ಕೊಳ್ಬೋದು. ಬಟ್ ಓವರ್ ನೈಟ್ ಕ್ರೀಮ್ ನಾನು ಯಾವುದೂ ಸಜೆಸ್ಟ್ ಮಾಡಲ್ಲ. ನಿಮಗೆ ಬೇಕಾದ್ರೆ ಹಾಕ್ಕೊಳ್ಳಿ, ನಾನು ಓವರ್ ನೈಟ್ ಯಾವುದೂ ಹಾಕ್ಕೊಳ್ಳಲ್ಲ. ಯಾಕೆಂದರೆ ಸ್ಕಿನ್ಗೆ ಸ್ವಲ್ಪ ಬ್ರೀದ್ ಆಗೋಕ್ಕೆ ಬಿಡ್ತೀನಿ, ಉಸಿರಾಡಲಿ ಅಂತಷ್ಟೆ. ಆಮೇಲೆ ನಾವು ತೊಗೊಂಡಿರೋದು ನೋಡಿ, ಓಕೆನಾ? ಇಷ್ಟು ಫೈನೆಸ್ಟ್ ಇದೆ ನಾನು ಯೂಸ್ ಮಾಡೋ ಡೇ ಕ್ರೀಮ್. ಹೆಂಗಿದೆ ನೋಡಿ ಕ್ರೀಮು. ಇದನ್ನು ನಾವು ಹಾಲು ಹಾಕಿಲ್ಲಲ್ಲ, ನೀವು ಎಷ್ಟು ದಿನ ಬೇಕಾದರೂ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು.
ಇಲ್ಲಿ ಸುಮಾರು ನಾನು ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಒಂದು ಚಮಚ ಎಣ್ಣೆಗೆ ಕಾಲು ಚಮಚದಷ್ಟು ಮಂಜಿಷ್ಟ, ನಿಮ್ಗೆ ಕಾಣ್ತಿದೆಯಾ? ಎಸ್, ಮಂಜಿಷ್ಟ ಆ್ಯಡ್ ಮಾಡ್ಕೊಳ್ತಿದ್ದೀನಿ, ಕಾಲು ಚಮಚ, ಜಾಸ್ತಿ ಅಲ್ಲ. ಇಲ್ಲಿ ನಾನು ಮಂಜಿಷ್ಟದ ಆಯಿಲ್, ಮಂಜಿಷ್ಟದ ಎಣ್ಣೆ ನಿಮಗೆ ಆನ್ಲೈನಲ್ಲೂ ಅವೈಲಬಲ್ ಇದೆ ಅಂತ ಅಂದ್ಕೊಳ್ತೀನಿ, ಬಟ್ ನಾನು ಯೂಶ್ವಲಿ ಮನೇಲೇ ಮಾಡ್ಕೊಳ್ತೀನಿ. ಓಕೆ, ಈಗ ಸ್ಟವ್ ಆನ್ ಮಾಡ್ಕೊಳ್ತೀನಿ. ಪ್ಯಾರಾಚೂಟ್ ಎಣ್ಣೆನೇ ಹಾಕಿದ್ದೀನಿ. ಕೋಲ್ಡ್ ಪ್ರೆಸ್ ಆಯಿಲ್ ನೋಡ್ತಾ ಇದ್ದೀನಿ, ನನಗೆ ಒಳ್ಳೆ ಬ್ರ್ಯಾಂಡ್ ಸಿಕ್ಕಿದ್ರೆ, ನನ್ನ ಸ್ಕಿನ್ ಸೂಟ್ ಆಗಂಗಿದ್ರೆ ತೊಗೊಳ್ತೀನಿ. ಜಸ್ಟ್ ಟೂ ಸೆಕೆಂಡ್ಸು ಸಾಕು, ಆಫ್ ಮಾಡಿಬಿಡ್ತೀನಿ ಈಗ. ಓಕೆನಾ? ಮಂಜಿಷ್ಟ ಎಣ್ಣೆ ಸ್ವಲ್ಪ ಆರಬೇಕು. ಓಕೆನಾ? ಇಲ್ಲಿ ನಮ್ಮ ಅದ್ಭುತವಾದ ಕ್ರೀಮ್ ರೆಡಿ ಇದೆ. ಓಕೆನಾ? ಈಗ ಪ್ಯಾಕ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಶ್ರೀಗಂಧದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಪ್ಯೂರೆಸ್ಟ್ ಸ್ಯಾಂಡಲ್ವುಡ್ ಪೌಡರ್ ಇದು. ಪ್ಯೂರೆಸ್ಟ್ ಅಂದರೆ ಪ್ಯೂರೆಸ್ಟ್, ನೋ ಮಿಕ್ಸಿಂಗ್. ಅಷ್ಟು ಚಿಕ್ಕ ಪ್ಯಾಕೆಟು ನೂರು ರೂಪಾಯಿ. Just one or two drops ಅಷ್ಟೇ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸುಮಾರಷ್ಟು ಜನ ನನಗೆ ರಿಕ್ವೆಸ್ಟ್ ಕಳಿಸ್ತಾಯಿದ್ರು, ಮತ್ತು ಹೇಮಾ ನೀವು ಡೇ ಕ್ರೀಮ್ ಯಾವ್ದು ಯೂಸ್ ಮಾಡ್ತೀರಾ ಅಂತ ಹೇಳಿ ಅಂತ. ಆ ನಿಟ್ಟಿನಲ್ಲಿ ಇವತ್ತು ನಾನು ಯೂಸ್ ಮಾಡ್ತಿರೋದು, ನಾನು ರೆಗ್ಯುಲರಾಗಿ ಯೂಸ್ ಮಾಡೋದು ವಿಪಾದು ಆಯುರ್ವೇದಿಕ್ ಒಂದು ಕ್ರೀಮು. ಹೊರಗಡೆ ಹೋಗಬೇಕಾದ್ರೆ, ಒಳಗಡೆ ಇರಬೇಕಾದ್ರೆ, ಬಟ್ ಪ್ಯಾಚ್ ಟೆಸ್ಟ್ ಮಾಡಿ ಅದನ್ನು ಯೂಸ್ ಮಾಡಿ. ಅದರ್ ದನ್ that ನಾನು ನೈಟ್ ಕ್ರೀಮ್ ಅಂತ ಏನೂ ಯೂಸ್ ಮಾಡಲ್ಲ. ನಾನು ಏನೇ ಕ್ರೀಮ್ ಹಾಕಂಗಿದ್ರು ಮಲ್ಗಕ್ಕೆ ಮುಂಚೆ ಅದನ್ನು ವೈಪೌಟ್ ಮಾಡಿ ಮಲ್ಕೊಳ್ತೀನಿ. ಯಾಕೆಂದರೆ ಫುಲ್ ನೈಟ್ ನನ್ನ ಸ್ಕಿನ್ನು ಬ್ರೀದ್ ಆಗಬೇಕು, ಉಸಿರಾಟ ಆಗಬೇಕು ಸ್ಕಿನ್ನು ಅಲ್ವಾ? ಅದೊಂದು ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಸೆಕೆಂಡ್ ಪಾಯಿಂಟ್ is, ನಾನು ನೋಡಿ ಕ್ರೀಮಾಗಿ ಯೂಸ್ ಮಾಡಬೇಕಂದ್ರೆ ಇಷ್ಟೇ. ನೀವು ಮಾಮೂಲಿ ಫೇರ್ ಆ್ಯಂಡ್ ಲವ್ಲಿ ಎಲ್ಲ ಎಲ್ಲ ಅಷ್ಟು ಹಾಕ್ಕೊಳ್ತೀರಲ್ಲ, ಅಷ್ಟು ಹಾಕ್ಕೊಂಡು ನೀವು ಹೊರಗಡೆ ಹೋಗ್ಬೋದು. ಸೊ ನಾನು ಬೆಳಗ್ಗೆ ರೂಟೀನ್ ಹೆಂಗಿರುತ್ತೆ ಅಂದರೆ ಅದರದ್ದೊಂದು ವೀಡಿಯೋ ಮಾಡ್ತೀನಿ. ಮಾರ್ನಿಂಗ್ ಎದ್ದು ನಾನು ಸ್ನಾನ ಎಲ್ಲ ಆದಮೇಲೆ ಇದು ಹಾಕ್ಕೊಂಡು ಮಾಯಿಶ್ಚರೈಸರು ನೋಡಿ ಎಷ್ಟು ಡ್ರೈ ಆಯಿತು, ಜಸ್ಟ್ ಟೂ ಮಿನಿಟ್ಸ್ ಅಷ್ಟೇ. ಓಕೆನಾ? ಇದು ನನ್ನ ಡೇ ಕ್ರೀಮ್. ಇನ್ನೂ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್, ಓಕೆನಾ? ನಿಮಗೆ ಶೈನಿಂಗು, ಬ್ರೈಟ್ನಿಂಗು ಎಲ್ಲ ಬರುತ್ತೆ. ನೆಕ್ಸ್ಟು ಇವತ್ತಿನ ವೀಡಿಯೋಗೆ ಹೋಗೋದಾದರೆ, ನಾನಿವತ್ತು ಮಂಜಿಷ್ಟ ಎಣ್ಣೆ ಮಾಡಿದ್ದೀನಿ. ಎಟ್ ಅಗೇನ್ ಮಂಜಿಷ್ಟ ಎಣ್ಣೆ ಬಂದ್ಬಿಟ್ಟು ಇದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಸ್ಕಿನ್ನು ವೈಟ್ನಿಂಗ್ಗೆ. ಓಕೆನಾ? ಕೆಲವೊಂದು ಕಡೆ ಹೇಳ್ತಾರೆ ಪಿಗ್ಮೆಂಟೇಷನ್ ಹೋಗುತ್ತೆ ಅಂತ, ಬಟ್ ಇದು ಮ್ಯಾಕ್ಸಿಮಮ್ ಸ್ಕಿನ್ ವೈಟ್ನಿಂಗಿಗೆ ಯೂಸ್ ಮಾಡ್ತಾರೆ.
ನೋಡಿ, ಜಸ್ಟ್ ಟೂ ಮಿನಿಟ್ಸು. ಆ್ಯಕ್ಚುಲಿ ಆನ್ಲೈನಲ್ಲಿ ಮಂಜಿಷ್ಟ ಎಣ್ಣೆ ಅವೈಲಬಲ್ ಇದೆ, ನಾನು ಯೂಸ್ ಮಾಡಲ್ಲ ಅಷ್ಟೇ. ಜಸ್ಟ್ ಹಿಂಗೆ ಅಪ್ಲೈ ಮಾಡಿ ಅಪ್ಲೈ ಮಾಡಿ ಯಾವುದೇ ಕಾರಣಕ್ಕೂ ವೈಪ್ ಮಾಡಬೇಡಿ. ಇದಕ್ಕೆ ನಾನು ಹಾಕೋ ಪ್ಯಾಕು ಶ್ರೀಗಂಧದ ಪ್ಯಾಕು. ನಿಮ್ಮ ಮನೇಲಿ ಶ್ರೀಗಂಧದ್ದು ಕಲ್ಲಿತ್ತು ಅಂದರೆ ತೇದ್ಬಿಟ್ಟು ಹಾಕ್ಕೊಳ್ಳಿ, ಬೆಸ್ಟ್ ಆ್ಯಂಡ್ ಬೆಟರ್. ಸೊ ಇದೊಂದು ಫೈವ್ ಮಿನಿಟ್ಸ್ ಡ್ರೈ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಇಲ್ಲಿ ಆಲ್ಮೋಸ್ಟ್ ಡ್ರೈ ಆಗಿದೆ ನೋಡಿ. ಇದನ್ನು ವೈಪ್ ಮಾಡ್ತಾ ಇದ್ದೀನಿ. ಶ್ರೀಗಂಧದ ಪ್ಯಾಕೆ ಹಾಕಬೇಕು. ನಾ ಹೇಳ್ದಂಗೆ ನಿಮಗೆ ಇದು ಇನ್ಸ್ಟೆಂಟ್ ಬ್ಲೀಚ್ ಥರ ವರ್ಕ್ ಆಗುತ್ತೆ ಮಂಜಿಷ್ಟ. ಬಟ್ ಮಂಜಿಷ್ಟ ಯೂಸ್ ನಿಮ್ಗೆ ಹೇಳಿದ್ದೀನಿ ಕ್ಲಿಯರಾಗಿ ನೋಡಿ ಯಾವ ರೀತಿ ಇದೆ ಸ್ಕಿನ್ ಗ್ಲೋಯಿಂಗ್ ಅಂತ. ಇನ್ಸ್ಟೆಂಟಾಗಿ ವರ್ಕ್ ಆಗುತ್ತೆ ಮಂಜಿಷ್ಟ ಎಣ್ಣೆ. ಬಟ್ ನಿಮ್ಗೆ ಅದು ಆಗಿ ಬರಬೇಕು, ಆಗಿ ಬಂದರೆ ಮಾತ್ರ ಉಪಯೋಗಿಸ್ಕೊಳ್ಳಿ, ಓಕೆನಾ? ಸೊ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ದಯವಿಟ್ಟು ಇನ್ನೊಂದು ವಿಷಯ ನಾನು ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ. ನನ್ನ ಚಾನಲಲ್ಲಿ ನಾನು ಪ್ರೊವೈಡ್ ಮಾಡ್ತಿರೋ ಇನ್ಫಾರ್ಮೇಷನಲ್ಲಿ ಸುಮಾರು ಜನಕ್ಕೆ ರಿಸಲ್ಟ್ಸ್ ಬರ್ತಿದೆ. ಇನ್ನು ಯಾರಾದರೂ ಬಂದು ನಿಮಗೆ ನಿಮ್ಮ ಕಮೆಂಟ್ಸ್ಗಳಿಗೆ ಉತ್ತರ ಕೊಡೋದಾದರೆ ನನ್ನ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಓಕೆನಾ? ಐದರ್ ನಲಪ ಮರಾಡಿ ಆಗಿರ್ಬೋದು, ಇನ್ನೊಂದು ಕ್ಲಾರಿಫಿಕೇಷನ್ ಆಗಿರ್ಬೋದು. ನೀವೇನಾದ್ರು ಕೇಳಂಗಿದ್ರೆ ನನ್ನ ಡೈರೆಕ್ಟಾಗಿ ಕೇಳಿ. ನೀವು ನನ್ನ ಕೇಳಿರ್ತೀರ ಅಂತ ಇಟ್ಕೊಳ್ಳಿ, ಅವ್ರು ಬಂದು ನಿಮ್ಗೆ ಉತ್ತರ ಕೊಟ್ಟಿರ್ತಾರೆ. ನಾವು ಎಲ್ಲರಿಗೂ ಹೇಳೋಕ್ಕಾಗಲ್ಲ ಉತ್ತರ ಕೊಡಬೇಡಿ ಅಂತ, ಯಾಕಂದರೆ ಇದು ಸೋಷಿಯಲ್ ಮೀಡಿಯಾ, ಆಯಿತಾ? ಸೊ ಅದು ನಿಮ್ಮ ನಿಮ್ಮ ರಿಸ್ಕು. ಅದು ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಿನ್ನೆ ಒಬ್ಬರು ನನ್ನ ಕಮೆಂಟ್ಸ್ ಹಾಕಿದ್ರು, ಹೇಮಾ ನಾನು ನಿನ್ನ ಕಮೆಂಟ್ಸ್ ಹಾಕಿದ್ರೆ ಬೇರೆಯವ್ರು ನನಗೆ ಬಂದು ಕಮೆಂಟ್ಸ್ ಹಾಕ್ತಿದ್ದಾರೆ, ಅದು ಎಷ್ಟು ಮಾತ್ರ ಅದು ಪ್ರಾಡಕ್ಟ್ ಯೂಸ್ ಮಾಡ್ಬೋದಾ ಅಂತ ಕೇಳ್ತಿದ್ರು. ನನ್ನದೇ ನನಗೆ ಗೊತ್ತಿಲ್ಲ ಮ್ಯಾಮ್, ಅದು ನಿಮ್ಮ ರಿಸ್ಕು, ಓಕೆನಾ? ಇದಾದರೆ ನಾನು ಯೂಸ್ ಮಾಡ್ತಾಯಿದ್ದೀನಿ, ನಿಮ್ಮ ಎದುರಿಗೆ ನಾನು ವೀಡಿಯೋ ಮಾಡಿ ಲೈವಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ ನೋಡಿ, ಇಷ್ಟು ಚೆನ್ನಾಗಿದೆ ಬೆನಿಫಿಟು ಅಂತ. ಸೊ ಇದು ಮಂಜಿಷ್ಟ ಆಗಿ ಬಂದರೆ ಡೆಫಿನೆಟಾಗಿ ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ, ಓಕೆನಾ? ಇವಾಗ ಮತ್ತೆ ಪಿಗ್ಮೆಂಟೇಷನ್ ನಿಮಗೆ ನೂರು ಭಾಗದಷ್ಟು ಪಿಗ್ಮೆಂಟೇಷನಲ್ಲಿ ಒಂದು ಎಪ್ಪತ್ತು ಭಾಗ ಹೋಗಿದೆ ಅಂದರೆ ಯೂಸ್ ಮಾಡಿ, ಓಕೆನಾ? ಹೆಂಗಿದೆ ಗ್ಲೋ ನೋಡಿ. ನಿಮ್ಗೆ ಎಷ್ಟು ದುಡ್ಡು ಕೊಟ್ಟರು ಇಷ್ಟು ಗ್ಲೋ ಸಿಗಲ್ಲ ನೀವು ಏನೇ ಫೇಶಿಯಲ್ ಮಾಡಿಸ್ಕೊಂಡ್ರು, ಓಕೆನಾ? ಸೊ ಆಯುರ್ವೇದಿಕ್ನ ಬೀಟ್ ಮಾಡೋದು ಯಾರ ಕೈಲೂ ಸಾಧ್ಯ ಇಲ್ಲ ಅಂತಲೇ ಹೇಳ್ತೀನಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡಲ್ಲ. ಹೋಗಲ್ಲ. Thank you for watching.